ಹಾಯ್ ಗೈಸ್, ಎಲ್ಲರಿಗೂ welcome to Padmini Kidu YouTube channel. ಇವತ್ತು ನಾನಿರೋದು ಝೀರೋ ಆರ್ ಆರ್ ಟ್ರೀಟ್ ಅನ್ನೋ ರೆಸಾರ್ಟಲ್ಲಿ. ಇದು ಲೊಕೇಟ್ ಆಗಿರೋದು ಕನಕಪುರ ರೋಡ್ ಹತ್ರ. ಸೊ ಇವತ್ತಿನ ಡೇ ಹೆಂಗಿತ್ತು ನೋಡೋಣ ಬನ್ನಿ. ಹೋಗಿತ್ತಂದ್ರೆ welcome drinks ಕೊಟ್ಟರು, ಮತ್ತು ನಾವು ಊಟ ಮಾಡಿದ್ವಿ. ಊಟ ಮಾಡ್ಕೊಂಡು ಗೇಮ್ ಸ್ಟಾರ್ಟ್ ಮಾಡೋಣ ಅಂತ. ಊಟ ಮಾತ್ರ ಅಲ್ಟಿಮೇಟ್, ಆಬ್ವಿಯಸ್ಲಿ ಸಖತ್ತಾಗಿತ್ತು ಊಟ ಮಾತ್ರ, ಏನು ಕಾಂಪ್ಲಿಮೆಂಟ್ಸೇ ಇಲ್ಲ.
ಗೈಸ್, ಊಟ ಆಯಿತು, ಆಟ ಆಡೋಕ್ಕೆ ಬಂದಿದ್ದೀವಿ ಇಲ್ಲಿ. ಇದೆಲ್ಲ ನನ್ಗೆ ಆಡೋಕ್ಕಾಗೋದಿಲ್ಲ ನೋಡಿ, ರೂಫೆಲ್ಲ ಇದೆ.
ಸೊ ಇಲ್ಲಿ ನಾನು ಗೇಮ್ ಆಡ್ತಾ ಇದ್ದೀನಿ, ನನಗೆ ಬಾಣ ಬಿಡೋಕ್ಕೆ ಬರ್ತಾ ಇಲ್ಲ.
ಎಳಿ ಜೋರ
ಟೀ ಬ್ರೇಕ್ ಬಂದಿದ್ದೀವಿ, ಬಟ್ ಟೀ ಇನ್ನೂ ರೆಡಿ. ಚೆನ್ನಾಗಿ ಬರ್ತಾ ಇದ್ದೀನಾ?
ಏನೇ ಒಂದು ವಿಡಿಯೋ ಮಾಡೋಣ ಅಂತ ಅದೇ, ಬಟ್ ಆಗಲಿಲ್ಲ, ಅದು ಫುಲ್ಲು ಬಂದುಬಿಟ್ಟಿತ್ತು.
ಹಾಂ ಹಾಂ, ಅದು ವಿಡಿಯೋ ಸ್ಟಾರ್ಟ್.
ನೋಡಿ, ಚಿಕ್ಕ ಮಕ್ಳ ಥರ ಗೈಸ್, ಮೂರು ಸಾವಿರ ರೂಪಾಯಿ ಕೊಟ್ಟು ಈ ಥರ ನಮ್ಮ ಚಿಕ್ಕ ಮಕ್ಕಳು ಆಟ ಆಡ್ತಾ ಇದ್ದೀನಿ. ಅಲ್ಲಿ ಏನು ಗೇಮ್ಸ್ ಇರಲಿಲ್ಲ, ತುಂಬ ಬೋರ್ ಹೊಡಿತಿತ್ತು.
ಬಿಡು, ಹೇಳಿ.
ಮತ್ತೆ ಬಾಣ ಇನ್ನೊಂದ್ಸಲ ಟ್ರೈ ಮಾಡೇ ಬಿಡೋಣ ಅಂತ ನೋಡಿದೆ, ಜಸ್ಟ್ ಮಿಸ್. ಗೈಸ್, ಇಲ್ಲಿ ಒಬ್ಬ ಮೈಕಲ್ ಜಾಕ್ಸನ್ ಬಂದಿದ್ದರು. ಸೊ ಅವರಂತೂ ಡ್ಯಾನ್ಸ್ ಸಖತ್ತಾಗಿ ಆಡ್ತಿದ್ರು. ನಮ್ಗೆ ಎಂಟರ್ಟೈನ್ಮೆಂಟ್ ಅಂತ ಇದ್ದಿದ್ದಂದರೆ ಅದೊಂದೇ, ಇನ್ನೇನು ಅಷ್ಟು ನಾವು ಎಂಟರ್ಟೈನ್ಮೆಂಟ್ ಅಂತ ಅನಿಸಿಲ್ಲ. ಸೊ ನಾವು ಬೇರೆ ಕಡೆ ಪ್ಲ್ಯಾನ್ ಮಾಡಿದ್ವಿ ಎಲ್ಲಾದರೂ ಹೋಗೋಣ ಅಂತ, ಬಟ್ ಈ ವೆದರಿಂದ ಎಲ್ಲೂ ಹೋಗ್ದಿರ ರೆಸಾರ್ಟ್ಗೆ ಬಂದ್ವಿ. But okay, somewhat we enjoyed. ನೋಡಿ, ಅವ್ರು ಸೇಮ್ ಮೈಕಲ್ ಜಾಕ್ಸನ್ ಥರನೇ ಡ್ಯಾನ್ಸ್ ಆಡ್ತಿದ್ದಾರೆ. ಸೀರಿಯಸ್ಲಿ ಹ್ಯಾಟ್ಸ್ ಆಫ್. ತುಂಬ ಫನ್ನಿಯಾಗಿ ಮಾತಾಡ್ಕೊಂಡು ಅವ್ರು ತುಂಬ ಚೆನ್ನಾಗಿದ್ದರು. ಹಾಗೆ ಡ್ಯಾನ್ಸ್ ಮಾಡ್ತಾನೆ ಅವರೇ ನಮ್ಮನ್ನ ಕೂರಿಸಿ ಎಂಟರ್ಟೈನ್ಮೆಂಟ್ ಮಾಡ್ತೀವಿ ಬನ್ನಿ ಬನ್ನಿ ಅಂತ ಹೇಳಿ. ಎಷ್ಟೊಂದು ಜನ ಈ ಥರ ಕಲಾವಿದರಿದ್ದಾರೆ, ಅವ್ರಿಗೆಲ್ಲ ಒಳ್ಳೆ ಇದು ಸಿಗಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ಆ ಅಂಕಲ್ಗೆ ಹ್ಯಾಟ್ಸ್ ಆಫ್. ನಾವು ಒಂದು ಕ್ಲ್ಯಾಪ್ ಮಾಡಿ ಅವ್ರಿಗೆ ಎಂಟರ್ಟೈನ್ಮೆಂಟ್ ಮಾಡಿ ನಮಗೂ ಖುಷಿ ಆಯಿತು ಅವರು ಎಂಟರ್ಟೈನ್ಮೆಂಟ್ ಮಾಡಿದ್ದು. ತುಂಬಾ ಚೆನ್ನಾಗಿ ಡ್ಯಾನ್ಸ್.
You know you want me.
ಮತ್ತು ನಾನಂತೂ ಬಿಡಲೇ ಇಲ್ಲ, ಆ ಬಾಣನ ಏನೇ ಆದರೂ ಟೆನ್ನಿಗೆ ರೀಚ್ ಆಗಬೇಕಂತ ಮತ್ತೆ ಮತ್ತೆ ಟ್ರೈ ಮಾಡ್ತಾನೆ ಇದ್ದೆ.
ನೋಡು, ಅದ ಅಲ್ಲಿ ತುದಿದ್ ಬಂದು ಇದಕ್ಕೆ ಬಂದು ಹೊಡಿಬೇಕು ಹಂಗ್ ಬಿಡು.
ಸೊ ನೋಡೋಣ ಹೊಡಿಬೋದು ಅಂತ. ನೋಡಿ, ಜಸ್ಟ್ ಮಿಸ್ ಗೈಸ್, ಆಗ್ತಾಯಿಲ್ಲ.
ಇದೇ ಬೈಕು.
ಇಲ್ಲೊಂದು ಆಡ್ಕೊಂಡ್ಕೊಂಡು ಅವರು ವೆಯ್ಟ್ ಮಾ ಇದು zip line, zip line activities ಮತ್ತು ಅಡ್ವೆಂಚರ್ ಆಗಿತ್ತು. ನನಗೆ ಸ್ವಲ್ಪ ಭಯ ಆಗ್ತಿತ್ತು ಹೋಗಬೇಕಾದ್ರೆ, ಆದರೂ ಧೈರ್ಯ ಮಾಡಿ ಲೈಫಲ್ಲೆಲ್ಲ ಒಂದ್ಸಲ ಎಂಜಾಯ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹಂಗು ಹಿಂಗು ಧೈರ್ಯ ಮಾಡಿ ಹೋದೆ. ನಾನು ಫಸ್ಟ್ ಟೈಮ್ ಜಿಪ್ ಲೈನ್ ಹೋಗಿದ್ದು. ಬಟ್ ಓಕೆ, ಇದು ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಏನಾದರೂ ಲಾಂಗೆಸ್ಟ್ ಜಿಪ್ ಲೈನ್ ಹೋಗ್ಬೇಕಂತ ಇದ್ದೀನಿ. ನಿಮ್ಗೆ ಯಾವುದಾದ್ರೂ ಗೊತ್ತಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ ಆ ಪ್ಲೇಸ್ಗೆ ವಿಸಿಟ್ ಮಾಡ್ತೀವಿ. ಸೊ ನಿಮಗೆ ಇದು ಪ್ಲೇಸು, ನಿಮಗೆ ವೀಕೆಂಡ್ ಬಂತು ನೀವು ಆರಾಮಾಗಿ ಎಂಜಾಯ್ ಮಾಡಬೇಕಂದ್ರೆ ಇದು ಉಸಿರು ರೆಸಾರ್ಟು ಕನಕಪುರ ಹತ್ರ ಲೊಕೇಟ್ ಆಗಿರೋದು. ಯಾರೂ ಇರಲ್ಲ, ನೀವು ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಅಲ್ಲಿ ಯಾವ ಡಿಸ್ಟರ್ಬೆನ್ಸ್ ಇರಲ್ಲ, ಏನಿಲ್ಲ. ಒಳ್ಳೆ ಫಾರೆಸ್ಟ್ ಮಧ್ಯೆ ಲೊಕೇಟ್ ಆಗಿದೆ. ಅಷ್ಟೇ ಆಯಿತು ಗೈಸ್. ಇದು ಈವ್ನಿಂಗು ಈವ್ನಿಂಗ ಎಲ್ಲ ಸಂಜೆ ಒಂದು ರೌಂಡ್ ವಾಕಿಂಗ್ ಬಂದ್ವಿ.
ನೀನು ಹೇಳಕ್ ಕೊಡಲ್ಲ ನಾನು.
ಅಲ್ಲಿ ಇಂಡೋರ್ ಗೇಮ್ಸ್ ಇತ್ತು, ಬ್ಯಾಡ್ಮಿಂಟನ್, ಕ್ಯಾರಮ್ ಎಲ್ಲ. ನಾವು ಸುಮ್ಮನೆ ಹಂಗೆ ಒಂದು ವಾಕಿಗೆ ಬಂದ್ವಿ, ವಾಕ್ ಮಾಡ್ಕೊತ ಹೋದ್ವಿ.
ನೆಟ್ಟಗೆ ನೋಡಿ, ಒಳ್ಳೆ ಪೇಷಂಟ್ ನಡೆದಂಗೆ ನಿಂತೆ.
ನೋಡಿ, ಎಷ್ಟೇ ದೊಡ್ಡವರಾದರೂ ನಾವು ಚಿಕ್ಕ ಮಕ್ಳ ಥರನೇ ಇರಬೇಕು.
ನಡುವೆ
ಅಲ್ಲಿ ಎಷ್ಟು ದೊಡ್ಡ ದೊಡ್ಡ ಆಟ ಇತ್ತು, ಬಟ್ ಈ ಚಿಕ್ಕ ಮಕ್ಳ ಆಟದ್ರಲ್ಲೇ ಖುಷಿ ಕೊಡ್ತಾಯಿತ್ತು.
ಸೂರ್ಯಮಣಿ.
ಇದು ಇಲ್ಲಿನ ರೂಮ್ಸ್, ಟ್ರ್ಯಾಂಕ್ವಿಲ್ ರೂಮ್ಸ್ ಎಲ್ಲ ಇದೆ. ಎಲ್ಲ ರೂಮ್ಸು ಎಲ್ಲ ಫೆಸಿಲಿಟೀಸ್ ಎಲ್ಲ ಆಗಿದೆ. ಬಟ್ ನಮ್ಗೆ ಏನಂದರೆ ಯಾರೂ ಜನ ಇರಲಿಲ್ಲ, ಅದು ಬಂದು ತುಂಬ ಬೋರ್ ಆಗ್ತಿತ್ತು.
ಜಿಪ್ ಲೈನ್ ಇಂದ ತೋರ್ಸ್ಬಿಡು ಹಂಗೆ ಮೇಲ್.
ಸೊ ಇಡೀ ಇದಕ್ಕೆ ನಾವೇ ಇದ್ವಿ ರೆಸಾರ್ಟಲ್ಲಿ, ಅಷ್ಟು ಬೋರ್ ಅನಿಸ್ತಿತ್ತು.
ಇಲ್ಲಿ ರೈಟ್ ಸೈಡ್ ಲೆಫ್ಟ್ ಅಲ್ಲಿ ತೋರ್ಸ, ಇಲ್ಲಿ ಮೇಲ್ ತೋರ್ಸ ನೀನ.
ಜನ ಇದ್ದಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ಪಾಸ್ ಆಗೋದೇನೋ ಗೊತ್ತಿಲ್ಲ, ಬಟ್ ಖಾಲಿ ಖಾಲಿ ಅನ್ನಿಸ್ತಿತ್ತು. ಮತ್ತು ಹಾಗೆ ನೈಟ್ ಆಯಿತು, ಫೈರ್ ಕ್ಯಾಂಪ್ ಹಾಕ್ಸಿ ಒಂದು ಸ್ವಲ್ಪ ಡ್ಯಾನ್ಸ್ ಆಡಿ, ನಾನಂತೂ ಫುಲ್ಲು ಫೈರ್ ಕ್ಯಾಂಪನ್ನೇ ಫುಲ್ಲು ಎಂಜಾಯ್ ಮಾಡಿದೆ. ಅವಾಗ ಸಾಂಗ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿತ್ತು ಫೈರ್ ಕ್ಯಾಂಪು. ನೈಟ್ ಊಟ ಕೊಟ್ಟರು, ಊಟ ಮುಗಿಸ್ಕೊಂಡು ನೋಡಿ ಊಟ ಊಟದಲ್ಲಿ ಮತ್ತು ನಾನ್ ವೆಜ್ ಇತ್ತು, ಕರಿ, ಎಗ್ ಕರಿ ಮತ್ತು ಬೆಳ್ಳುಳ್ಳಿ ಕಬಾಬ್ ಎಲ್ಲ ಇತ್ತು. ನಾವು ಊಟ ಮುಗಿಸ್ಕೊಂಡು ಅಲ್ಲೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.